ನಮಸ್ಕಾರ. ನಮ್ಮೆಲ್ಲರ ಜೀವನದಲ್ಲಿ ಒಂದಲ್ಲ ಒಂದು ಸಲ ಕಾಡೋ ಒಂದು ದೊಡ್ಡ ಪ್ರಶ್ನೆ ಇದೆ. ಅದೇ, ನಾನು ಯಾರು? ಬನ್ನಿ, ಇವತ್ತು ಈ ಒಂದು ಪ್ರಶ್ನೆಗೆ ಉತ್ತರ ಹುಡುಕೋಕೆ ಒಂದು ಪ್ರಯತ್ನ ಮಾಡೋಣ. ಯೋಚನೆ ಮಾಡಿ ನೋಡಿ, ನಾವು ದಿನಕ್ಕೆ ನೂರಾರು ಸಲ ನಾನು ಅನ್ನೋ ಪದವನ್ನ ಬಳಸ್ತೀವಿ. ನಾನು ಕೆಲ್ಸಕ್ಕೆ ಹೋಗ್ಬೇಕು, ನನಗೆ ಹಸಿವಾಗ್ತಿದೆ, ಹೀಗೆ. ಆದ್ರೆ ಈ ಪದದ ಹಿಂದೆ ಇರೋ ಆ ನಿಜವಾದ ನಾನ್ ಯಾರು? ಎಷ್ಟೋ ಸಲ ದೊಡ್ಡ ದೊಡ್ಡ ಜ್ಞಾನಿಗಳು ಕೂಡ ಈ ತುಂಬಾನೇ ಸರಳವಾದ ಪ್ರಶ್ನೆಗೆ ಉತ್ತರ ಹುಡುಕೋದನ್ನ ಮರ್ತ್ಬಿಟ್ಟಿರ್ತಾರೆ. ನಮ್ಮಲ್ಲಿ ಹೆಚ್ಚಿನವರು ಮಾಡೋ ಮೊದಲನೇ ಮತ್ತು ಬಹುಶಃ ಅತಿದೊಡ್ಡ ತಪ್ಪು ಅಂದ್ರೆ ನಮ್ಮನ್ನ ನಮ್ಮ ದೇಹದ ಜೊತೆ ಗುರ್ತಿಸ್ಕೊಳ್ಳೋದು. ನಾನು ಅಂದ್ರೆ ಈ ದೇಹ, ಈ ರೂಪ, ಈ ನೋವು, ಈ ಖುಷಿ ಅಂತ ನಾವು ಎಷ್ಟು ಬಲವಾಗಿ ನಂಬಿಬಿಟ್ಟಿದೀವಿ ಅಂದ್ರೆ ಇದು ಕೇವಲ ಒಂದು ಮೇಲ್ಪದರ ಅನ್ನೋದು ನಮ್ಗೆ ಗೊತ್ತೇ ಆಗಲ್ಲ. ನಮ್ಮ ಆಲೋಚನಾ ಶಕ್ತಿ ಇದೆಯಲ್ಲ, ಅದೇ ನಮ್ಮನ್ನ ಪ್ರಾಣಿಗಳಿಂದ ಬೇರೆ ಮಾಡೋದು. ಆದ್ರೂ ನಾವು ಕೂಡ ಅದೇ ಒಂದು ಸೈಕಲ್ನಲ್ಲಿ ಸಿಕ್ಕಾಕಿಕೊಂಡಿದೀವಿ. ನಮ್ಮ ಆಸೆಗಳು ಅವಕ್ಕಿಂತ ಸ್ವಲ್ಪ ಕಾಂಪ್ಲೆಕ್ಸ್ ಆಗಿರ್ಬೋದು ಅಷ್ಟೇ. ಆದ್ರೆ ಕೊನೆಗೆ ನಮ್ಮ ಬುದ್ಧಿಶಕ್ತಿಯನ್ನ ಬಳಸೋದು ಮಾತ್ರ ಹೆಚ್ಚಾಗಿ ದೇಹದ ಸುಖವನ್ನ ಹುಡ್ಕೋಕೇನೆ. ಇದ್ನೋಡಿ, ಎಷ್ಟು ಅದ್ಭುತವಾದ ಹೋಲಿಕೆ. ಒಬ್ಬ ಕಾರ್ಮಿಕನಿಗೆ ಎತ್ತಿನ ಗಾಡಿಯಲ್ಲೇ ಖುಷಿ, ಸೌಭಾಗ್ಯ. ಶ್ರೀಮಂತನಿಗೆ ಮೋಟಾರ್ ಕಾರ್ನಲ್ಲಿ. ಟೆಕ್ನಾಲಜಿ ಬದಲಾಗಿದೆ ಅಷ್ಟೇ, ಆದ್ರೆ ಗುರಿ ಮಾತ್ರ ಒಂದೇ ಅಲ್ವಾ? ಅದು ದೇಹದ ಸೌಕರ್ಯ. ಅಂದ್ರೆ ನಮ್ಮ ಬುದ್ಧಿವಂತಿಕೆಯನ್ನ ಹೊರಗಿನ ಪ್ರಪಂಚವನ್ನ ಚೆನ್ನಾಗಿ ಮಾಡ್ಕೊಳ್ಳಕ್ಕೆ ಬಳಸ್ತಿದೀವಿ, ನಮ್ಮ ಒಳವಿನ ಪ್ರಪಂಚವನ್ನಲ್ಲ. ಧಾರ್ಮಿಕ ಆಚರಣೆಗಳು, ದಾನಧರ್ಮ, ಸಮಾಜ ಸೇವೆ ಇದೆಲ್ಲ ಖಂಡಿತ ಒಳ್ಳೆ ಕೆಲ್ಸಗಳೇ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನಂದ್ರೆ, ಆತ್ಮ ಅನ್ನೋದು ಎಷ್ಟು ಸೂಕ್ಷ್ಮವಾದದ್ದು ಅಂದ್ರೆ ಈ ಥರದ ಭೌತಿಕ ಹೊರಗಿನ ಕೆಲ್ಸಗಳಿಂದ ಅದನ್ನ ಮುಟ್ಟೋಕೆ ಸಾಧ್ಯವಿಲ್ಲ. ಇವೆಲ್ಲ ನಮ್ಮ ಆತ್ಮಶೋಧನೆಯ ಪಯಣದಲ್ಲಿ ದಾರಿ ತೋರ್ಸೋ ದೀಪಗಳಿದ್ದ ಹಾಗೆ ಅಷ್ಟೇ, ಅದೇ ನಮ್ಮ ಗುರಿಯಲ್ಲ. ಹಾಗಾದ್ರೆ ಹೊರಗಿನ ಜಗತ್ನಲ್ಲಿ ಉತ್ತರ ಸಿಗಲ್ಲ ಅಂದ್ರೆ ದಾರಿಯೆಲ್ಲಿದೆ? ನಮ್ಮ ಪಯಣದ ನಿಜವಾದ ಟರ್ನಿಂಗ್ ಪಾಯಿಂಟ್ ಶುರುವಾಗೋದೇ ಇಲ್ಲಿ. ಉತ್ತರ ಹೊರಗಿಲ್ಲ, ಅದು ನಮ್ಮೊಳಗೇ ಇದೆ. ಈಗ ನಮ್ಮ ದೃಷ್ಟಿಯನ್ನ ಹೊರಗಿನಿಂದ ಒಳಗೆ ತಿರುಗ್ಸೋ ಸಮಯ ಬಂದಿದೆ. ನಾವು ಮನೋಲೋಕ ಅಂದ್ರೆ ನಮ್ಮ ಮಾನಸಿಕ ಜಗತ್ತನ್ನ ಪ್ರವೇಶಿಸ್ಬೇಕು. ಇದು ಬರೀ ಕಲ್ಪನೆ ಅಲ್ಲ, ಇದೊಂದು ವಾಸ್ತವ. ನಮ್ಮ ಭೌತಿಕ ದೇಹ ಮತ್ತು ನಮ್ಮ ಆಳವಾದ ಆತ್ಮವನ್ನ ಕನೆಕ್ಟ್ ಮಾಡೋ ಸೇತುವೆ ಇದು. ಹೊರಗಿನ ಜಗತ್ತಿನಲ್ಲಿ ಏನಾದ್ರೂ ನಡೆಯೋಕ್ಕೂ ಮುಂಚೆ ಅದು ಮೊದಲು ನಮ್ಮ ಮನಸ್ಸಿನಲ್ಲಿ ನಡೆಯುತ್ತಲ್ವಾ? ಸರಿ, ಈ ಜ್ಞಾನವನ್ನ ಕೇವಲ ಥಿಯರಿಯಾಗಿ ಇಟ್ಕೊಳ್ಳೋದು ಬೇಡ. ಇದನ್ನ ಅನುಭವಕ್ಕೆ ತರೋದು ಹೇಗೆ? ನಮ್ಮೊಳಗಿನ ಈ ಪಯಣವನ್ನ ಶುರು ಮಾಡೋಕೆ ಒಂದು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಆದ ಒಂದು ಅಭ್ಯಾಸವನ್ನ ನೋಡೋಣ. ಈ ವಿಧಾನದಲ್ಲಿ ನಾಲ್ಕು ಸರಳ ಸ್ಟೆಪ್ಸ್ ಇವೆ. ಮೊದಲು ಒಂದು ಶಾಂತವಾದ ಜಾಗ, ಆಮೇಲೆ ದೇಹವನ್ನ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಮಾಡೋದು, ಮೂರನೇದು ಎಲ್ಲ ಗೊಂದಲಗಳನ್ನ ಬದಿಗಿಟ್ಟು ಕೇವಲ ನಾನು ಅನ್ನೋ ಭಾವನೆಯ ಮೇಲೆ ಗಮನ ಕೊಡೋದು, ಕೊನೆಯದಾಗಿ ಒಂದು ತುಂಬಾನೇ ಶಕ್ತಿಶಾಲಿಯಾದ ಕಲ್ಪನೆ.
ಈ ಒಂದು ವಿಜುವಲೈಸೇಷನ್ ಇದೆಯಲ್ಲ, ಇದು ತುಂಬಾನೇ ಪವರ್ಫುಲ್. ಇದು ನಮ್ಮ ಇಡೀ ಪರ್ಸ್ಪೆಕ್ಟಿವ್ ಅನ್ನೇ ಬದಲಾಯಿಸ್ಬಿಡುತ್ತೆ. ನಾವು ಜಗತ್ತಿನ ಒಂದು ಭಾಗ ಅನ್ನೋದಕ್ಕಿಂತ ನಮ್ಮದೇ ಯೂನಿವರ್ಸ್ಗೆ ನಾವು ಸೆಂಟರ್ ಆಗ್ತೀವಿ. ಎಲ್ಲವೂ ನಮ್ಮನ್ನ ಅವಲಂಬಿಸಿದೆ, ನಾವು ಯಾವುದನ್ನೂ ಅವಲಂಬಿಸಿಲ್ಲ. ಹೌದು, ಇದು ಈ ಅಭ್ಯಾಸದಲ್ಲಿ ಎದುರಾಗೋ ಒಂದು ದೊಡ್ಡ ಅಡಚಣೆ. ನಮ್ಮನ್ನ ನಮ್ಮ ಭೌತಿಕ ಶರೀರದ ಜೊತೆ ಗುರ್ತಿಸ್ಕೊಳ್ಳೋ ಅಭ್ಯಾಸ ನಮ್ಮಲ್ಲಿ ತುಂಬಾನೇ ಆಳವಾಗಿ ಬೇರೂರ್ಬಿಟ್ಟಿದೆ. ಹಾಗಾದ್ರೆ ಇದನ್ನ ನಿವಾರಿಸೋದು ಹೇಗೆ? ಈ ಕನ್ಫ್ಯೂಷನ್ನಿಂದ ಹೊರಬರೋಕೆ ಕೆಲವು ಮೆಂಟಲ್ ಎಕ್ಸರ್ಸೈಸ್ಗಳು ಹೆಲ್ಪ್ ಮಾಡುತ್ತೆ. ನಿಮ್ಮ ದೇಹವನ್ನ ನೀವು ಹಾಕೊಂಡಿರೋ ಬಟ್ಟೆ ತರ ನೋಡಿ, ಅಥವಾ ನೀವು ಬಳಸೋ ಒಂದು ಟೂಲ್, ಒಂದು ಉಪಕರಣ ತರ ನೋಡಿ. ದೇಹ ಅನ್ನೋದು ನಮ್ಮ ವಾಹನ ಅಷ್ಟೇ, ನಾವು ಅಲ್ಲ. ನಿಜವಾದ ನಾನು ಈ ದೇಹದಿಂದ ಸಂಪೂರ್ಣವಾಗಿ ಸ್ವತಂತ್ರ. ಈ ಆಂತರಿಕ ಬದಲಾವಣೆಯ ರಿಸಲ್ಟ್ ಏನು, ನಮ್ಮ ದೃಷ್ಟಿಕೋನ, ನಮ್ಮ ದಿನನಿತ್ಯದ ಜೀವನ ಹೇಗೆ ಕಂಪ್ಲೀಟ್ ಆಗಿ ಟ್ರಾನ್ಸ್ಫಾರ್ಮ್ ಆಗುತ್ತೆ ಅನ್ನೋದನ್ನ ಈಗ ನೋಡೋಣ. ಈ ಬದಲಾವಣೆ ಇದೆಯಲ್ಲ, ಇದು ನಿಜಕ್ಕೂ ಅದ್ಭುತ. ಮೊದ್ಲು ನಾವು ಪ್ರಪಂಚದ ಅಲೆಗಳಲ್ಲಿ ಸಿಕ್ಕಾಕೊಂಡ ಬಲಿಪಶು ಥರ ಫೀಲ್ ಮಾಡ್ತೀವಿ. ಆದ್ರೆ ಆತ್ಮ ಸಾಕ್ಷಾತ್ಕಾರದ ನಂತರ ನಾವು ನೀರಿನ ಮೇಲಿರೋ ತಾವರೆ ಎಲೆ ಹಾಗೆ. ನೀರು ನಮ್ಮ ಸುತ್ತ ಇರುತ್ತೆ, ಆದ್ರೆ ಅದು ನಮಗೆ ಅಂಟುಕೊಳ್ಳಲ್ಲ, ನಮ್ಮನ್ನ ಮುಳುಗಿಸೋದೂ ಇಲ್ಲ. ಇದೊಂದು ಸುಂದರವಾದ ಮೆಟಫರ್. ನಾವು ಬೆಳೀತಾ ಬೆಳೀತಾ ನಮ್ಮ ಹಳೇ ಚಿಕ್ಕ ಬಟ್ಟೆಗಳು ನಮಗೆ ಫಿಟ್ ಆಗಲ್ಲ ಅಲ್ವಾ? ಅದೇ ರೀತಿ ಆತ್ಮಜ್ಞಾನವಾದಾಗ ದುರಾಸೆ, ಕೋಪ, ಸ್ವಾರ್ಥ ಈ ಥರದ ನೆಗೆಟಿವ್ ಗುಣಗಳು ತಾವಾಗಿಯೇ ಕಳಚಿ ಬೀಳುತ್ತವೆ. ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ಈ ಪರಿವರ್ತನೆ ಅನ್ನೋದು ಒಂದು ಹೋರಾಟ ಅಲ್ಲ. ಇದು ತುಂಬಾನೇ ನ್ಯಾಚುರಲ್ ಆಗಿ ಆಗುತ್ತೆ. ಕೆಟ್ಟ ಗುಣಗಳನ್ನ ಬಿಡ್ಬೇಕು ಅಂತ ನಾವು ಕಷ್ಟಪಡ್ಬೇಕಾಗಿಲ್ಲ. ಒಂದು ಮರಿಮೀನು ಬೆಳೆದಂತೆ ಅದ್ರ ಬಾಲ ತಾನಾಗೆ ಹೇಗೆ ಉದುರಿ ಹೋಗುತ್ತೋ ಹಾಗೆ ಆತ್ಮಜ್ಞಾನವಾದಾಗ ಕೀಳುಗುಣಗಳು ತಾವಾಗಿಯೇ ಮಾಯವಾಗ್ತವೆ. ಹಾಗಾದ್ರೆ ನಾನು ಅಂದ್ರೆ ದೇಹ ಅಲ್ಲ, ಮನಸ್ಸೂ ಅಲ್ಲ, ಈ ಜಗತ್ತೂ ಅಲ್ಲ ಅಂದ್ಮೇಲೆ ಇನ್ನೇನುಳಿತು ಗೊತ್ತಾ? ಈ ಪ್ರಶ್ನೆನೇ ನಮ್ಮ ಮುಂದಿನ ಪಯಣದ ಆರಂಭ. ಈ ಅನ್ವೇಷಣೆ ಹೀಗೆ ನಿರಂತರವಾಗಿರಲಿ. ನಿಮ್ಮೊಳಗಿನ ಉತ್ತರವನ್ನು ಹುಡುಕೋ ಪ್ರಯತ್ನವನ್ನು ಮುಂದುವರಿಸಿ. ನಾನು ಯಾರು? ಈ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಒಂದಲ್ಲ ಒಂದು ಸಲ ಕಾಡಿರತ್ತೆ ಅಲ್ವಾ? ಸ್ವಯಂ ವಿಜ್ಞಾನ ಮತ್ತು ಶಾಶ್ವತ ನಾನು ಅನ್ನೋ ಈ ಅದ್ಭುತ ಗ್ರಂಥ ಇದೇ ಪ್ರಶ್ನೆಗುತ್ತರ ಹುಡ್ಕೋಕೆ ನಮ್ಗೊಂದು ದಾರಿ ತೋರ್ಸುತ್ತೆ. ಹಾಗಿದ್ರೆ ಬನ್ನಿ, ಇದರ ಪ್ರಮುಖ ಬೋಧನೆಗಳು ಏನು ಅಂತ ನೋಡೋಣ. ಹೌದು, ನಾನು ಯಾರು? ಈ ಒಂದೇ ಪ್ರಶ್ನೆಯೊಂದಿಗೆ ಈ ಪಠ್ಯ ಶುರುವಾಗತ್ತೆ. ಕೇಳೋಕೆ ತುಂಬಾನೇ ಸರಳ ಅನ್ಸಿದ್ರೂ ಇದು ಬಹಳ ಆಳವಾದ ಪ್ರಶ್ನೆ. ಇದು ನಮ್ಮ ನಿಜವಾದ ಅಸ್ತಿತ್ವವನ್ನ ಹುಡುಕುವ ಒಂದು ರೋಮಾಂಚಕ ಪಯಣದ ಆರಂಭ ಅಂತಾನೆ ಹೇಳ್ಬಹುದು. ನೋಡಿ, ಆತ್ಮ ಅಮರ ಅನ್ನೋ ಮಾತನ್ನ ನಾವೆಲ್ಲ ಕೇಳಿರ್ತೀವಿ. ಇದನ್ನ ಹೆಚ್ಚಾಗಿ ಒಂದು ನಂಬಿಕೆ ಅಂತಾನೆ ಅನ್ಕೊಂಡಿರ್ತೀವಿ. ಆದ್ರೆ ಈ ಗ್ರಂಥ ಹೇಳೋದು ಬೇರೆನೆ. ಇದು ಕೇವಲ ನಂಬಿಕೆ ಅಲ್ಲ, ಇದೊಂದು ಸತ್ಯ. ಇದನ್ನ ಪ್ರತಿಯೊಬ್ಬರೂ ಸ್ವತಃ ಅನುಭವಿಸಿ ಸಾಬೀತುಪಡಿಸಬಹುದು ಅಂತ ಹೇಳುತ್ತೆ. ಅದ್ ಹೇಗ್ ಸಾಧ್ಯ ಅಲ್ವಾ? ನೋಡೋಣ. ಸರಿ, ಹಾಗಿದ್ರೆ ಆ ಅನುಭವ ಪಡೆಯೋದು ಹೇಗೆ? ಅದಕ್ಕೆ ಮೊದಲ ಹೆಜ್ಜೆಯಾಗಿ ಒಂದು ಚಿಕ್ಕ ಆಲೋಚನಾ ಪ್ರಯೋಗವನ್ನ ಮಾಡ್ಬೇಕಾಗತ್ತೆ. ಇದು ನಮ್ಮ ಬಗ್ಗೆ ನಾವೇ ಇಟ್ಕೊಂಡಿರೋ ತುಂಬಾನೇ ಮೂಲಭೂತವಾದ ಒಂದು ನಂಬಿಕೆಯನ್ನೇ ಪ್ರಶ್ನಿಸುವಂಥದ್ದು.
ಈ ಪ್ರಕ್ರಿಯೆಯ ಮೊದಲ ಹೆಜ್ಜೆ ಏನು ಅಂದ್ರೆ ದೇಹದಿಂದ ನಾನು ಅನ್ನೋದನ್ನ ಬೇರ್ಪಡಿಸೋದು. ಅದಕ್ಕೆ ಈ ಪ್ರಶ್ನೆಯನ್ನ ನಾವೇ ನಮ್ಗೆ ಕೇಳ್ಕೊಳ್ಬೇಕು. ನಮ್ಮ ನಾನು ಅನ್ನೋದು ಅಸ್ತಿತ್ವದಲ್ಲಿ ಇಲ್ಲ, ಅದು ಇಲ್ಲವೇ ಇಲ್ಲ ಅಂತ ಒಂದು ಕ್ಷಣ ಪ್ರಾಮಾಣಿಕವಾಗಿ ಕಲ್ಪಿಸ್ಕೊಡೋಕಾಗುತ್ತಾ? ಬನ್ನಿ, ಈಗ ಒಂದು ಕ್ಷಣ ಈ ಪ್ರಯೋಗವನ್ನ ಮಾಡಿ ನೋಡೋಣ. ದೇಹವು ಮರಣಿಸಿದೆ, ಅದು ನಿಶ್ಚಲವಾಗಿ ಬಿದ್ದಿದೆ ಅಂತ ಸ್ಪಷ್ಟವಾಗಿ ಕಲ್ಪಿಸ್ಕೊಳ್ಳಕ್ಕೆ ಪ್ರಯತ್ನ ಪಡಬೇಕು. ಹೀಗೆ ಆ ದೃಶ್ಯವನ್ನ ಮನಸ್ಸಿನಲ್ಲಿ ತರಲು ನೋಡಿದಾಗ ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಒಂದು ವಿಷಯ ಗೊತ್ತಾಗುತ್ತೆ. ಆಗ ಏನು ಗಮನಕ್ಕೆ ಬರುತ್ತೆ? ಈ ಗ್ರಂಥದ ಪ್ರಕಾರ ಆ ರೀತಿ ಕಲ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ದೇಹ ಸತ್ತಿದೆ ಅಂತೆ ಕಲ್ಪಿಸ್ಕೊಂಡ್ರೂ ಆ ನಾನು ಅನ್ನೋ ಪ್ರಜ್ಞೆ ಇದೆಯಲ್ಲ, ಅದು ಮಾತ್ರ ದೂರ ನಿಂತು ಆ ದೇಹವನ್ನ ನೋಡ್ತಾ ಇರೋ ಒಂದು ಸಾಕ್ಷಿಯಾಗಿ ಹಾಗೆ ಉಳಿದುಕೊಳ್ಳುತ್ತೆ. ನೋಡಿ, ಇದೇ ಮೊದಲ ಸಾಕ್ಷ್ಯ. ನಾನು ಅನ್ನೋದು ದೇಹಕ್ಕಿಂತ ಬೇರೆ, ಅದು ಶಾಶ್ವತ ಅಂತ. ಅಂದ್ರೆ ಇದು ಕೇವಲ ಒಂದು ಯೋಚನೆ ಅಷ್ಟೇ ಅಲ್ಲ, ಇದು ನಮ್ಮ ಈ ಅನ್ವೇಷಣೆಯ ಮೊದಲ ತುಂಬಾನೇ ಗಟ್ಟಿಯಾದ ಹೆಜ್ಜೆ. ನಮ್ಮೊಳಗೆ ಈ ಅಮರತ್ವದ ಬಗ್ಗೆ ಮೂಡುವ ಆಂತರಿಕ ನಿಶ್ಚಿತತೆ ಇದೆಯಲ್ಲ, ಅದೇ ಆತ್ಮ ಸಾಕ್ಷಾತ್ಕಾರ ಅನ್ನೋ ದೊಡ್ಡ ಕಟ್ಟಡದ ಅಡಿಪಾಯ. ಸರಿ, ನಾನು ದೇಹಕ್ಕಿಂತ ಭಿನ್ನ ಅಂತ ಗೊತ್ತಾಯ್ತು. ಆದ್ರೆ ಅಷ್ಟೇ ಸಾಕಾ? ಈ ಆತ್ಮಕ್ಕೆ ಎಷ್ಟು ಶಕ್ತಿ ಇದೆ? ಅದನ್ನ ನಾಶ ಮಾಡಕ್ಕಾಗಲ್ವಾ? ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಈ ಗ್ರಂಥ ನಮ್ಮನ್ನ ಮುಂದಿನ ಹಂತಕ್ಕೆ, ಅಂದ್ರೆ ಪಂಚಭೂತಗಳ ಪರೀಕ್ಷೆಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಮತ್ತೊಂದು ಶಕ್ತಿಯುತವಾದ ಧ್ಯಾನದ ಬಗ್ಗೆ ಹೇಳಲಾಗಿದೆ. ಇದ್ರಲ್ಲಿ ನಮ್ಮನ್ನೇ ನಾವು ಆಕಾಶದಂತೆ ವಿಶಾಲವಾಗಿ, ಗಾಳಿಯಂತೆ ವೇಗವಾಗಿ, ಬೆಂಕಿಯ ಜ್ವಾಲೆಗಳ ನಡುವೆ, ನೀರಿನ ಆಳದಲ್ಲಿ, ಹಾಗೆ ಭೂಮಿಯ ಒಳಗೂ ಹೀಗೆ ಎಲ್ಲೆಡೆ ಹಾದು ಹೋಗ್ತಿರುವಂತೆ ಕಲ್ಪಿಸಿಕೊಳ್ಳಬೇಕು. ಮುಖ್ಯವಾಗಿ ಈ ಪಂಚಭೂತಗಳಲ್ಲಿ ಯಾವುದೂ ನಮ್ಮನ್ನು ಮುಟ್ಟಲು ಆಗ್ತಿಲ್ಲ ಅನ್ನೋ ಅನುಭವಕ್ಕೆ ಬರಬೇಕು. ಹಾಗಿದ್ರೆ ಈ ಅಭ್ಯಾಸದಿಂದ ಏನ್ ತಿಳಿದು ಬರುತ್ತೆ? ಉತ್ತರ ಇಲ್ಲಿದೆ ನೋಡಿ. ಯಾವುದೇ ಪಂಚಭೂತ, ಅಂದ್ರೆ ಯಾವುದೇ ಭೌತಿಕ ವಸ್ತು ನಮ್ಮನ್ನ ಮುಟ್ಟೋಕಾಗ್ಲಿ ಬಂಧಿಸೋಕಾಗ್ಲಿ ಸಾಧ್ಯಲಿಲ್ಲ. ನಮ್ಮ ಸ್ವಾತಂತ್ರ್ಯಕ್ಕೆ ಸ್ವಲ್ಪನೂ ಧಕ್ಕೆ ತರಲೂ ಆಗಲ್ಲ. ಯಾಕಂದ್ರೆ ನಮ್ಮ ನಿಜವಾದ ಸ್ವರೂಪ ಇದೆಯಲ್ಲ, ಅದು ಈ ಇಡೀ ಭೌತಿಕ ಪ್ರಪಂಚವನ್ನೇ ಮೀರಿದ್ದು ಅಂತ ಅರ್ಥ. ಇದು ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸುವಂತಹ ಒಂದು ಅರಿವು. ನಾನು ಬರೀ ಈ ದೇಹ ಅಲ್ಲ, ಈ ದೇಹವನ್ನೇ ಸೃಷ್ಟಿ ಮಾಡಿರೋ ಪಂಚಭೂತಗಳಿಗಿಂತಲೂ ಶ್ರೇಷ್ಠ ಅನ್ನೋ ಒಂದು ಆಳವಾದ ಅರಿವು ಮೂಡುತ್ತೆ. ಅಂದ್ರೆ ನಮ್ಮ ನಿಜವಾದ ಗುರುತು ಭೌತಿಕತೆಯ ಬಂಧನದಿಂದ ಸಂಪೂರ್ಣವಾಗಿ ಮುಕ್ತ ಅನ್ನೋದು ಸ್ಪಷ್ಟವಾಗುತ್ತೆ. ಓಕೆ, ದೇಹವಂತೂ ನಾನಲ್ಲ ಅಂತ ಗೊತ್ತಾಯ್ತು. ಹಾಗಿದ್ರೆ ನಮ್ಮ ಆಲೋಚನೆಗಳು, ಭಾವನೆಗಳು, ಅಂದ್ರೆ ನಮ್ಮ ಮನಸ್ಸು, ಅದೇ ನಾನಿರ್ಬೋದಾ? ಹೌದಲ್ವಾ? ಇಲ್ಲಿಂದ ನಮ್ಮ ಅನ್ವೇಷಣೆ ಇನ್ನೂ ಸೂಕ್ಷ್ಮವಾದ, ಬಹುಶಃ ಇನ್ನಷ್ಟು ಕಷ್ಟಕರವಾದ ಒಂದು ಸವಾಲನ್ನು ಎದುರಿಸುತ್ತೆ. ಅದೇ ಮನಸ್ಸು. ಈ ಸವಾಲನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಗ್ರಂಥ ಭಗವದ್ಗೀತೆಯ ಒಂದು ತುಂಬಾನೇ ಪ್ರಸಿದ್ಧವಾದ ಶ್ಲೋಕವನ್ನ ಉದಾಹರಣೆಯಾಗಿ ಕೊಡುತ್ತೆ. ಇದು ನಮ್ಮ ಅಸ್ತಿತ್ವದ ಬೇರೆ ಬೇರೆ ಹಂತಗಳನ್ನ ಸ್ಪಷ್ಟವಾಗಿ ಹೇಳುತ್ತೆ. ನೋಡಿ, ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ.
ಮನಸ್ಸಿಗಿಂತ ಬುದ್ಧಿ ಶ್ರೇಷ್ಠ. ಆದ್ರೆ ಆ ಬುದ್ಧಿಗಿಂತಲೂ ಶ್ರೇಷ್ಠವಾದದ್ದು ಯಾವುದೋ ಒಂದಿದೆ, ಅದೇ ನಿಜವಾದ ನಾನು, ಅಂದ್ರೆ ಆತ್ಮ ಅಂತ ಹೇಳುತ್ತೆ ಈ ಶ್ಲೋಕ. ಹಾಗಿದ್ರೆ ಮನಸ್ಸು ಅಂದ್ರೆ ಒಂದೇನಾ? ಇಲ್ಲ. ವಿಷಯ ಇಂಟ್ರೆಸ್ಟಿಂಗ್ ಆಗೋದೇ ಇಲ್ಲಿ. ಈ ಪಠ್ಯ ಮನಸ್ಸು ಅನ್ನೋ ಈ ಸಂಕೀರ್ಣವಾದ ವಿಷಯವನ್ನ ಎರಡು ಬೇರೆ ಬೇರೆ ಭಾಗಗಳಾಗಿ ವಿಂಗಡಿಸಿ ತುಂಬಾನೇ ಚೆನ್ನಾಗಿ ವಿವರಿಸುತ್ತೆ. ಮೊದಲನೆಯದು ಪ್ರವೃತ್ತ ಮಾನಸ. ಇದನ್ನ ಇನ್ಸ್ಟಿಂಕ್ಟಿವ್ ಮೈಂಡ್ ಅಂತಾನೂ ಹೇಳ್ಬಹುದು. ಅಂದ್ರೆ ನಮ್ಮ ಉಸಿರಾಟ, ಜೀರ್ಣಕ್ರಿಯೆಯಂತಹ ಆಟೋಮ್ಯಾಟಿಕ್ ಕೆಲಸಗಳು, ನಮ್ಮ ಹಳೆ ಅಭ್ಯಾಸಗಳು ಎಲ್ಲವನ್ನೂ ಇದು ನೋಡ್ಕೊಳ್ಳುತ್ತೆ. ಇನ್ನು ಎರಡನೆಯದು ಪ್ರಬುದ್ಧ ಮಾನಸ, ಅಂದ್ರೆ ನಮ್ಮ ಕಾನ್ಷಿಯಸ್ ಮೈಂಡ್. ನಾವು ಯೋಚನೆ ಮಾಡೋದು, ತರ್ಕ ಮಾಡೋದು, ಹೊಸ ಹೊಸ ಐಡಿಯಾಗಳನ್ನ ಮಾಡೋದೆಲ್ಲ ಈ ಮನಸ್ಸಿನಿಂದಾನೆ. ಆದ್ರೆ ಇಲ್ಲಿರೋ ಅತಿ ಮುಖ್ಯವಾದ ಪಾಯಿಂಟ್ ಏನು ಗೊತ್ತಾ? ಈ ಎರಡೂ ಮನಸ್ಸುಗಳು ಎಷ್ಟೇ ಪವರ್ಫುಲ್ ಆಗಿದ್ರೂ ಇವೆರಡೂ ನಿಜವಾದ ನಾನಲ್ಲ. ಅವು ಕೇವಲ ನಾನು ಬಳಸುವ ಟೂಲ್ಸ್ ಅಷ್ಟೇ. ಹೇಗೊಬ್ಬ ಬಡಗಿ ತನ್ನ ಉಳಿಯನ್ನ, ಸುತ್ತಿಗೆಯನ್ನ ಬಳಸ್ತಾನೋ ಹಾಗೆ ಆತ್ಮವು ಈ ಮನಸ್ಸುಗಳನ್ನ ಬಳಸುತ್ತೆ ಅಷ್ಟೇ ಹೊರತು ಆತ್ಮವೇ ಆ ಟೂಲ್ಸ್ ಅಲ್ಲ. ಹಾಗಿದ್ರೆ ದೇಹವೂ ನಾನಲ್ಲ, ಮನಸ್ಸೂ ನಾನಲ್ಲ ಅಂತ ಅರಿವಾದ ಮೇಲೆ ಏನಾಗುತ್ತೆ? ಸಿಗೋ ಫಲಿತಾಂಶ ಏನು? ಅದು ಕೇವಲ ಒಂದು ಜ್ಞಾನ ಅಲ್ಲ, ಅದೊಂದು ಸಂಪೂರ್ಣವಾದ ಪರಿವರ್ತನೆ. ಹೌದು, ಈ ಪಯಣದ ಕೊನೆಗೆ ಸಿಗೋದು ಬರೀ ತಿಳುವಳಿಕೆ ಅಲ್ಲ, ಅದೊಂದು ರೀತಿಯ ಸಬಲೀಕರಣ. ಈ ಅರಿವು ನಮ್ಮನ್ನ ನಿರ್ಭಯರನ್ನಾಗಿ ಮಾಡುತ್ತೆ, ಶಕ್ತಿಶಾಲಿಗಳನ್ನಾಗಿ ಮಾಡುತ್ತೆ ಮತ್ತು ನಮ್ಮದೇ ಕೇಂದ್ರದಲ್ಲಿ ಸ್ಥಿರವಾಗಿ ನಿಲ್ಲೋ ಹಾಗೆ ಮಾಡುತ್ತೆ. ಇದು ನಮ್ಮ ಅಸ್ತಿತ್ವದ ಒಂದು ಹೊಸ ಹಂತ ಅಂತಾನೆ ಹೇಳ್ಬೋದು. ಈ ಹೊಸ ಅಸ್ತಿತ್ವದ ಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಈ ದೃಢೀಕರಣಗಳೇ ಸಾಕ್ಷಿ. ನಾನು ಪ್ರತಿಭೆ ಮತ್ತು ಶಕ್ತಿಯ ಕೇಂದ್ರ, ನಾನು ಅವಿನಾಶಿ, ನನ್ನನ್ನ ನಾಶ ಮಾಡೋಕೆ ಸಾಧ್ಯನೇ ಇಲ್ಲ ಅಂತ. ಇವು ಬರೀ ಬಾಯ್ಮಾತಲ್ಲ, ಆತ್ಮ ಸಾಕ್ಷಾತ್ಕಾರದ ನಂತರ ಸಹಜವಾಗಿಯೇ ಅನುಭವಕ್ಕೆ ಬರುವ ಸ್ಥಿತಿ ಇದು. ಹೀಗೆ ಈ ಇಡೀ ವಿವರಣೆ ನಮ್ಮನ್ನ ಮತ್ತೆ ಶುರು ಮಾಡಿದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ಆದ್ರೆ ಈಗ ನಮ್ಮ ದೃಷ್ಟಿಕೋನನೇ ಬೇರೆ. ದೇಹ ಅಲ್ಲ, ಮನಸ್ಸು ಅಲ್ಲ. ಈ ಎಲ್ಲಾ ಪದರಗಳನ್ನ ದಾಟಿ ಹೋದ್ಮೇಲೆ ಕೊನೆಗೆ ಉಳಿಯುವ ಆ ಸಾಕ್ಷಿ ಪ್ರಜ್ಞೆ ಯಾವುದು? ದೇಹ ಮತ್ತು ಮನಸ್ಸಿನ ಆಚೆಗೆ ಉಳಿಯುವವರು ಯಾ? ನಮಸ್ಕಾರ. The sovereign ಸೋಲ್ ಅನ್ನೋ ಒಂದು ಅದ್ಭುತ ಪುಸ್ತಕದ ಆಧಾರದ ಮೇಲೆ ನಮ್ಮೆಲ್ಲರನ್ನೂ ಕಾಡೋ ಒಂದು ಮೂಲಭೂತ ಪ್ರಶ್ನೆನ ಬಗ್ಗೆ ಮಾತಾಡೋಣ. ಅದೇನಂದ್ರೆ, ನಮ್ಮ ನಿಜವಾದ ಸ್ವರೂಪ ಯಾವುದು? ನಮ್ಮ ಮನಸ್ಸಿನ ಜೊತೆಗಿನ ನಮ್ಮ ಸಂಬಂಧ ಹೇಗಿದೆ? ಬನ್ನಿ, ಈ ಪಯಣವನ್ನ ಒಟ್ಟಿಗೆ ಶುರು ಮಾಡೋಣ. ನೋಡಿ, ಈ ಇಡೀ ಹುಡುಕಾಟ ಶುರುವಾಗೋದೇ ಒಂದೇ ಒಂದು ಪ್ರಶ್ನೆಯಿಂದ. ನೋಡೋಕೆ ತುಂಬಾನೇ ಸರಳ ಅನ್ಸುತ್ತೆ, ಆದ್ರೆ ಇದು ಅಷ್ಟೇ ಆಳವಾದ ಪ್ರಶ್ನೆ. ನಾನೇನು? ಹೌದು, ನಾನೇನು ಅನ್ನೋದೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು.
ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಸಾಮಾನ್ಯವಾಗಿ ನಾನ್ ಯಾರು ಅಂತ ಯಾರಾದ್ರೂ ಕೇಳಿದ್ರೆ ನಮಗೆ ಮೊದಲು ನೆನ್ಪಾಗೋದೇನು? ಬಹುಶಃ ನಮ್ಮ ದೇಹ, ನಮ್ಮ ಯೋಚನೆಗಳು, ನಮ್ಮ ಫೀಲಿಂಗ್ಸ್, ಇದೇ ತಾನೇ? ಆದ್ರೆ ಈ ಪುಸ್ತಕ ಹೇಳತ್ತೆ, ಒಂದು ನಿಮಿಷ ಸ್ವಲ್ಪ ನಿಂತು ಇದಕ್ಕಿಂತ ಆಳವಾಗಿ ನೋಡೋಣ ಬನ್ನಿ ಅಂತ. ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಮ್ಮ ಮನಸ್ಸಲ್ಲಿ ದಿನಪೂರ್ತಿ ಸಾವಿರಾರು ಯೋಚನೆಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಭಾವನೆಗಳು ಅಷ್ಟೇ, ಒಮ್ಮೆ ಖುಷಿ, ಒಮ್ಮೆ ಬೇಜಾರು, ಹೀಗೆ ಏರಿಳಿತ ಕಾಣ್ತಾನೆ ಇರುತ್ತೆ ಅಲ್ವಾ? ಇವುಗಳ ಜೊತೆ ನಾವು ಎಷ್ಟು ಬೆರೆತೋಗ್ಬಿಡ್ತೀವಿ ಅನ್ಲೆ, ನಾವೇ ಆ ಯೋಚನೆಗಳು, ನಾವೇ ಆ ಭಾವನೆಗಳು ಅಂತ ಅನ್ಕೊಂಡ್ಬಿಡ್ತೀವಿ. ನಮ್ಮ ಈ ಹುಡುಕಾಟ ಶುರುವಾಗೋದೇ ಇಲ್ಲಿ. ಆದ್ರೆ ಇಲ್ಲೇ ಒಂದು ದೊಡ್ಡ ಗೊಂದಲ ಶುರುವಾಗೋದು. ಈ ಯೋಚನೆಗಳು, ಈ ಭಾವನೆಗಳು ಇವ್ಯಾವಾದ್ರೂ ಶಾಶ್ವತನಾ? ಖಂಡಿತ ಇಲ್ಲ. ಪ್ರತಿ ಕ್ಷಣನೂ ಬದ್ಲಾಗ್ತಾನೇ ಇರುತ್ತೆ. ಹಾಗಿದ್ಮೇಲೆ ಸದಾ ಚಂಚಲವಾಗಿರೋ ಇವು ಎಂದಿಗೂ ಬದಲಾಗದ ಸ್ಥಿರವಾದ ನಾನು ಅಂತ ಹೇಳಕ್ಕೆ ಹೇಗೆ ಸಾಧ್ಯ ಅಲ್ವಾ? ಹಾಗಾದ್ರೆ ಈಗ ನಮ್ಮ ನೋಡೋ ದೃಷ್ಟಿಯಲ್ಲೇ ಒಂದು ದೊಡ್ಡ ಬದಲಾವಣೆ ತರೋಣ. ಮನಸ್ಸನ್ನ ನಾನು ಅಂತ ಅನ್ಕೊಳ್ಳೋದು ಬಿಟ್ಟು ಅದೊಂದು ನಮಗ್ ಸಿಕ್ಕಿರೋ ಪವರ್ಫುಲ್ ಟೂಲ್, ಅಂದ್ರೆ ಒಂದು ಉಪಕರಣ, ಕೇವಲ ಒಂದು ಉಪಕರಣ ಅನ್ನೋ ದೃಷ್ಟಿಯಿಂದ ನೋಡಿದ್ರೆ ಹೇಗಿರುತ್ತೆ? ಈ ಪುಸ್ತಕದಲ್ಲಿ ಮನಸ್ಸನ್ನ ಮೂರು ಹಂತಗಳಲ್ಲಿ ವಿವರಿಸಿದ್ದಾರೆ. ಮೊದಲನೇ ಹಂತ ಅಂದ್ರೆ ನಮ್ಮ ಸಾಮಾನ್ಯ ಮನಸ್ಸು, ಅಂದ್ರೆ ನಮ್ಮ ದಿನನಿತ್ಯದ ಯೋಚನೆಗಳು, ಭಾವನೆಗಳು ಅದೆಲ್ಲ. ಎರಡನೇ ಹಂತ ಬುದ್ಧಿ, ಇದು ತರ್ಕ ಮಾಡುತ್ತೆ, ಆನಲೈಸ್ ಮಾಡುತ್ತೆ. ಇನ್ನು ಮೂರನೇದು ತುಂಬಾನೇ ಸೂಕ್ಷ್ಮವಾದದ್ದು, ಅದೇ ಆಧ್ಯಾತ್ಮಿಕ ಮನಸ್ಸು. ಪ್ರೀತಿ, ಕರುಣೆ, ಇಂಟ್ಯೂಷನ್ ಈ ತರದ ಉನ್ನತ ಭಾವನೆಗಳು ಹುಟ್ಟೋದೇ ಇಲ್ಲಿಂದ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದ ಅತಿ ಮುಖ್ಯವಾದ ಅಂಶ ಏನು ಗೊತ್ತಾ? ನಮ್ಮ ಭಾವನೆಗಳು ಎಷ್ಟೇ ದೊಡ್ಡದಿರ್ಲಿ, ಎಷ್ಟೇ ಪವಿತ್ರವಾಗಿರ್ಲಿ, ಅದು ಪ್ರೀತಿಯೇ ಆಗಿರ್ಲಿ, ಕರುಣೆಯೇ ಆಗಿರ್ಲಿ, ಅದು ಕೂಡ ಮನಸ್ಸಿನ ಒಂದು ಭಾಗ ಅಷ್ಟೇ. ಅದು ನಾನು ಅಲ್ಲ. ಅಂದ್ರೆ ಮನಸ್ಸು ಕೇವಲ ಒಂದು ಉಪಕರಣ, ಅದನ್ನ ಬಳಸೋ ಮಾಲೀಕ ಬೇರೆಯೇ ಇದ್ದಾನೆ. ಆ ಮಾಲೀಕನೇ ನಿಜವಾದ ನಾನು. ಇದೇ ನೋಡಿ ನಮ್ಮ ಇವತ್ತಿನ ಪಯಣದ ಅತೀ ದೊಡ್ಡ ಟರ್ನಿಂಗ್ ಪಾಯಿಂಟ್. ಮನಸ್ಸಿಗೂ ಮತ್ತೆ ನಮ್ಮ ನಿಜವಾದ ಸ್ವರೂಪ ಅಂದ್ರೆ ಆ ಅಹಂಗೂ ಇರೋ ವ್ಯತ್ಯಾಸವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು. ಬನ್ನಿ, ಒಂದು ಚಿಕ್ಕದಾದ ಪ್ರಾಕ್ಟಿಕಲ್ ಎಕ್ಸರ್ಸೈಸ್ ಮಾಡೋಣ. ಎಲ್ಲರೂ ಇತ್ತೀಚೆಗೆ ಅನುಭವಿಸಿದ ಒಂದು ತುಂಬನೇ ಸ್ಟ್ರಾಂಗ್ ಆದ ಭಾವನೆಯನ್ನ ನೆನ್ಪಿಸ್ಕೊಳ್ಳಿ. ಅದು ಕೋಪ ಇರ್ಬೋದು, ದುಃಖ ಇರ್ಬೋದು, ಅಥವಾ ತುಂಬನೇ ಖುಷಿಯಾಗಿರೋ ಕ್ಷಣನೇ ಇರ್ಬೋದು. ಈಗ ಗಮನಿಸಿ, ಆ ಭಾವನೆ ನಮ್ಮೊಳಗೆ ಹೇಗೆ ಹುಟ್ಟುಕೊಳ್ತು, ಹೇಗೆ ಜೋರಾಯ್ತು, ಆಮೇಲೆ ನಿಧಾನವಾಗಿ ಹೇಗೆ ಮಾಯವಾಯಿತು ಅಂತ. ಇದನ್ನ ದೂರದಿಂದ ನೋಡಕ್ಕೆ ಸಾಧ್ಯವಾಗುತ್ತೆ ಅಲ್ವಾ? ಹೀಗೆ ನಮ್ಮ ಯೋಚನೆಗಳನ್ನ, ನಮ್ಮ ಭಾವನೆಗಳನ್ನ ದೂರ ನಿಂತು ಒಬ್ಬ ಸಾಕ್ಷಿಯ ಹಾಗೆ ನೋಡಕ್ ಸಾಧ್ಯ ಆಗ್ತಿದೆ ಅಂದ್ರೆ, ಹಾಗಾದ್ರೆ ಆ ನೋಡ್ತಿರೋ ವ್ಯಕ್ತಿ ಯಾರೋ? ಯೋಚನೆ ಮಾಡಿ. ಈ ಪ್ರಶ್ನೆಯಲ್ಲೇ ಉತ್ತರ ಇದೆ. ಅನುಭವ ಬೇರೆ, ಆ ಅನುಭವವನ್ನ ನೋಡ್ತಿರೋ ನಾನು ಬೇರೆ. ಈ ವ್ಯತ್ಯಾಸವನ್ನ ಇಲ್ಲಿ ಎಷ್ಟು ಚೆನ್ನಾಗಿ ತೋರ್ಸಿದ್ದಾರೆ ನೋಡಿ. ಒಂದ್ ಕಡೆ ಇರೋದು ಮನಸ್ಸು. ಇದು ಹೇಗಿದೆ? ಸದಾ ಬದ್ಲಾಗ್ತಾನೇ ಇರುತ್ತೆ, ಯೋಚನೆಗಳಿಂದ, ಭಾವನೆಗಳಿಂದ ತುಂಬಿರುತ್ತೆ. ಇದು ಕೇವಲ ಒಂದು ಸಾಧನ.
ಇನ್ನೊಂದ್ ಕಡೆ ಇರೋದು ಅಹಂ, ಅಂದ್ರೆ ನಿಜವಾದ ನಾನು. ಇದು ಸ್ಥಿರವಾಗಿರುತ್ತೆ, ಯಾವತ್ತೂ ಬದಲಾಗಲ್ಲ. ಇದು ಸದಾ ಮೌನವಾಗಿ ಎಲ್ಲವನ್ನೂ ಗಮನಿಸುತ್ತೆ. ಇದೇ ನೋಡಿ ಆ ಸಾಧನದ ನಿಜವಾದ ಮಾಲೀಕ. ಈ ಪುಸ್ತಕದಲ್ಲಿ ಬರೋ ಒಂದು ಮಾತು ಎಷ್ಟು ಪವರ್ಫುಲ್ ಆಗಿದೆ ನೋಡಿ. ಯಾವಾಗ ನಮ್ಮ ಭಾವನೆಗಳಿಂದ ನಮ್ಮನ್ನ ಬೇರ್ಪಡಿಸ್ಕೊಂಡು ನೋಡಕ್ ಸಾಧ್ಯ ಆಗುತ್ತೋ ಆಗ ಒಂದೇ ಏಟಿಗೆ ಅವುಗಳನ್ನ ಬದಿಗೆ ಸರಿಸೋಕೆ ಯಾಕೆ ಸಾಧ್ಯ ಆಗಲ್ಲ ಅಂತ. ಇದರ ಅರ್ಥ ತುಂಬಾನೇ ಸಿಂಪಲ್. ನಮ್ಮ ಮನಸ್ಸಿನ ಮೇಲೆ ಕಂಟ್ರೋಲ್ ಸಾಧಿಸೋಕೆ ಮೊದಲನೇ ಹೆಜ್ಜೆನೇ ಅದನ್ನ ದೂರ ನಿಂತು ನೋಡೋದು, ಅದ್ರಿಂದ ನಮ್ಮನ್ನ ಬೇರ್ಪಡಿಸ್ಕೊಳ್ಳೋದು. ಸರಿ, ಈಗ ಬರೋ ಭಾಗ ತುಂಬಾನೇ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಈ ಶುದ್ಧ ನಾನು ಅಂದ್ರೆ ಏನು, ಅದರ ಸ್ವರೂಪ ಹೇಗಿರುತ್ತೆ ಅಂತ ಅರ್ಥ ಮಾಡಿಸಕ್ಕೆ ಈ ಪುಸ್ತಕದಲ್ಲಿ ಒಂದು ಅದ್ಭುತವಾದ ರೂಪಕವನ್ನ, ಅಂದ್ರೆ ಒಂದು ಎನಾಲಜಿಯನ್ನ ಬಳಸಿದ್ದಾರೆ. ಮೊದಲಿಗೆ ಅಹಂ ಅಂದ್ರೆ ಏನು ಅಂತ ಸ್ಪಷ್ಟ ಮಾಡ್ಕೊಳ್ಳೋಣ. ಅಹಂ ಅಂದ್ರೆ ಸಂಸ್ಕೃತದಲ್ಲಿ ನಾನು. ಆದ್ರೆ ಇಲ್ಲಿ ಇದರ ಅರ್ಥ ನಮ್ಮ ದೇಹ ಮತ್ತು ಮನಸ್ಸಿಗಿಂತ ಆಚೆಗಿರುವ, ಯಾವತ್ತೂ ಬದಲಾಗದ, ಸ್ಥಿರವಾಗಿರೋ ನಮ್ಮ ನಿಜವಾದ ಸ್ವರೂಪ. ಇದು ನಮ್ಮ ಪ್ರಜ್ಞೆಯ ಅಲುಗಾಡಿಸಲಾಗದ ಸೆಂಟರ್ ಪಾಯಿಂಟ್. ಹಾಗಾದ್ರೆ ಆ ಅನಾಲಜಿ ಏನು? ಈ ಅಹಂ ಅನ್ನೋದು ಒಂದು ಪ್ರಜ್ವಲಿಸೋ ವಜ್ರದ ಹಾಗೆಯೇ ಅಂತ ಹೇಳ್ತಾರೆ. ಅದರ ಗುಣ ಏನು? ಅದು ಸದಾ ತನ್ನದೇ ಆದ ಸ್ವಂತ ಬೆಳಕಿನಿಂದ ಹೊಳೆಯುತ್ತಲೇ ಇರುತ್ತೆ. ಹಾಗಾದ್ರೆ ಆ ಬೆಳಕು ನಮ್ಗೆಲ್ಲ ಯಾಕೆ ಕಾಣಿಸ್ತಾ ಇಲ್ಲ? ಯಾಕಂದ್ರೆ ನಮ್ಮ ಮನಸ್ಸು ಮತ್ತು ಅದ್ರಲ್ಲಿರೋ ಸಾವಿರಾರು ಯೋಚನೆಗಳು, ಭಾವನೆಗಳು ಇವೆಲ್ಲ ಆ ವಜ್ರದ ಮೇಲೆ ಸುತ್ತಿದ ದಪ್ಪ ಬಟ್ಟೆಯ ಪದರಗಳ ತರ. ನಾವು ಮಾಡ್ಬೇಕಾಗಿರೋದು ಇಷ್ಟೇ, ಆ ಬಟ್ಟೆಯ ಪದರಗಳನ್ನ ಒಂದೊಂದಾಗಿ ತೆಗೆಯೋದು. ಆಗ ವಜ್ರದ ನಿಜವಾದ ಬೆಳಕು ತಾನಾಗೆ ಕಾಣಿಸುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ, ಬಟ್ಟೆ ಸುತ್ತಿದ್ರೂ ಸರಿ, ಬಿಚ್ಚಿದ್ರೂ ಸರಿ, ಆ ವಜ್ರ ಮಾತ್ರ ಯಾವತ್ತೂ ಬದಲಾಗಲ್ಲ. ಅದು ಸದಾ ಶುದ್ಧ, ಸದಾ ಪ್ರಜ್ವಲ. ನಮ್ಮ ಅಹಂ ಕೂಡ ಹಾಗೇನೇ. ಸರಿ, ಈ ಥಿಯರಿ ಎಲ್ಲ ಕೇಳೋಕೆ ಚೆನ್ನಾಗಿದೆ, ಆದ್ರೆ ಇದ್ರಿಂದ ಪ್ರಾಕ್ಟಿಕಲ್ ಆಗಿ ಏನು ಉಪಯೋಗ? ಈಗ ಕೊನೆಯ ಮತ್ತು ಅತೀ ಮುಖ್ಯವಾದ ಭಾಗಕ್ಕೆ ಬರೋಣ. ಈ ತಿಳುವಳಿಕೆ ನಮ್ಮ ಬದುಕನ್ನ ಹೇಗೆ ಬದಲಾಯಿಸಬಹುದು? ಇದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದು ಹೇಗೆ? ನೋಡಿ, ಇಲ್ಲಿ ನಮ್ಮ ಗುರಿ ಮನಸ್ಸನ್ನ ನಾಶ ಮಾಡೋದಾಗ್ಲಿ ಅಥವಾ ಯೋಚನೆಗಳನ್ನೇ ನಿಲ್ಸೋದಾಗ್ಲಿ ಅಲ್ಲ, ಖಂಡಿತ್ವಾಗಿಯೂ ಅಲ್ಲ. ಬದಲಾಗಿ ಆ ಮನಸ್ಸಿನ ನಿಜವಾದ ಮಾಲೀಕರು ನಾವು ಅನ್ನೋ ಸತ್ಯವನ್ನ ಅರಿಯೋದು, ಮನಸ್ಸಿನ ಜೊತೆಗಿನ ನಮ್ಮ ರಿಲೇಶನ್ಶಿಪ್ ಅನ್ನೇ ಬದಲಾಯಿಸೋದು. ಹಾಗೆ ಮಾಲೀಕರಾದ್ರೆ ಏನಾಗುತ್ತೆ? ಮೊದಲನೇದಾಗಿ ಮನಸ್ಸು ಅನ್ನೋ ಈ ಅದ್ಭುತ ಟೂಲನ್ನ ಸರಿಯಾಗಿ ಬಳಸ್ಕೊಳ್ಳಕ್ಕೆ ಕಲೀತೀವಿ. ಪ್ರತಿಯೊಂದು ಯೋಚನೆಗೆ, ಪ್ರತಿಯೊಂದು ಭಾವನೆಗೆ ಗುಲಾಮರಾಗಿ ಕುಣಿಯೋದು ನಿಲ್ಲುತ್ತೆ. ಬದಲಾಗಿ ಯಾವ ಯೋಚನೆಗೆ ಶಕ್ತಿ ಕೊಡ್ಬೇಕು, ಯಾವುದನ್ನ ಇಗ್ನೋರ್ ಮಾಡ್ಬೇಕು ಅನ್ನೋ ಆಯ್ಕೆ, ಆ ಕಂಟ್ರೋಲ್ ನಮ್ಮ ಕೈಗೆ ಬರುತ್ತೆ. ಕೊನೆಯದಾಗಿ ಒಂದು ವಿಷಯ ಸ್ಪಷ್ಟವಾಗುತ್ತೆ. ನಾವು ನಮ್ಮ ಮನಸ್ಸಿನ ರಾಜ್ಯದಲ್ಲಿ ಕೇವಲ ಪ್ರಜೆಗಳಲ್ಲ, ನಾವೇ ಅದರ ರಾಜ, ಸಾರ್ವಭೌಮ ರಾಜ. ಮನಸ್ಸು ಮತ್ತು ಅದರೊಳಗಿನ ಎಲ್ಲಾ ಶಕ್ತಿಗಳು ನಮ್ಮ ಆಜ್ಞೆಗಾಗಿ ಕಾಯ್ತಾ ಇರುತ್ತೆ ಅಷ್ಟೇ.
ಹಾಗಾದ್ರೆ ನಾವು ಇನ್ನೂ ಗುಲಾಮರಲ್ಲ, ಯಜಮಾನರು, ಮಾಲೀಕರು, ರಾಜರು. ಈ ಸ್ಥಾನದಲ್ಲಿ ನಿಂತು ನಮ್ಮ ಮನಸ್ಸಿಗೆ ನಾವು ನೀಡುವ ಮೊದಲ ಆಜ್ಞೆ ಏನಾಗಿರುತ್ತೆ? ಈ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ.
ಕೆಲವೊಮ್ಮೆ ಮನಸ್ಸಿನೊಳಗೆ ಒಂದು ದೊಡ್ಡ ಬಿರುಗಾಳಿನೇ ಎದ್ದ ಹಾಗೆ ಅನ್ಸುತ್ತೆ ಅಲ್ವಾ? ಆ ಗೊಂದಲ, ಆ ಕೋಲಾಹಲ, ಅದರಿಂದ ಹೊರಬಂದು ಒಂದ್ ರೀತಿಯ ಶಾಂತಿ, ಒಂದು ಸ್ಪಷ್ಟತೆಯನ್ನ ಕಂಡುಕೊಳ್ಳೋದು ಹೇಗೆ? ಬನ್ನಿ, ಇವತ್ತು ಆ ದಾರಿ ಬಗ್ಗೆ ಮಾತಾಡೋಣ. ಇದು ನಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಅದನ್ನೂ ಮೀರಿ ನಮ್ಮ ನಿಜವಾದ ನಾನು ಅಂದೆ ಯಾರು ಅಂತ ತಿಳಿಯುವ ಒಂದು ಅದ್ಭುತ ತಾತ್ವಿಕ ಪಯಣ. ಒಂದು ಕ್ಷಣ ಯೋಚನೆ ಮಾಡಿ, ನಮ್ಮ ಜೀವನದ ಚುಕ್ಕಾಣಿ ಹಿಡಿದವರು ಯಾರು? ನಮ್ಮ ಯೋಚನೆಗಳು ನಮ್ಮನ್ನ ಆಳುತ್ತಿವ್ಯಾ ಅಥವಾ ನಾವು ಅವುಗಳ ಮೇಲೆ ಹಿಡಿತ ಸಾಧಿಸಿದ್ದೇವೆ ಅಲ್ವಾ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಬನ್ನಿ, ಈ ಪ್ರಶ್ನೆಯೊಂದಿಗೆ ನಮ್ಮ ಇವತ್ತಿನ ವಿಶ್ಲೇಷಣೆಯನ್ನ ಶುರು ಮಾಡೋಣ. ಸರಿ, ನಮ್ಮ ಈ ಪಯಣದ ಮೊದಲ ಹೆಜ್ಜೆ ಅದು ನಮ್ಮ ಮನಸ್ಸಿನ ಆಳಕ್ಕೆ ಇಳಿಯೋದು. ಎಷ್ಟೋ ಸಲ ನಮ್ಮ ಮನಸ್ಸೇ ನಮಗೊಂದು ಸೆರೆಮನೆ ಆದ ಹಾಗೆ ಆಗ್ಬಿಡುತ್ತೆ ಅಲ್ವಾ? ಚಿಂತೆ, ಭಯ, ಆತಂಕ ಇವುಗಳ ಸರಪಳಿಯಲ್ಲಿ ಬಂಧಿಯಾದ ಹಾಗೆ. ನೋಡಿ, ಈ ಆಂತರಿಕ ಗೊಂದಲವನ್ನೇ ನಾವು ಮೊದಲು ಅರ್ಥ ಮಾಡಿಕೊಂಡು ಅದನ್ನ ಬಗೆಹರಿಸಬೇಕಾದ ದೊಡ್ಡ ಸವಾಲು. ಒಂದ್ ಕ್ಷಣ ನಮ್ಮ ಮನಸ್ಸನ್ನ ಹೀಗೆ ಕಲ್ಪಿಸ್ಕೊಳ್ಳಿ, ಒಂದು ದೊಡ್ಡ ಗದ್ದಲದ ಕಾರ್ಖಾನೆ. ಅಲ್ಲಿ ಯಂತ್ರಗಳು ನಿಲ್ಲೋದೇ ಇಲ್ಲ. ಯೋಚನೆಗಳು, ಭಾವನೆಗಳು, ಆಸೆಗಳು ಹೀಗೆ ಒಂದಾದ್ಮೇಲೊಂದು ಯಾವುದೇ ನಿಯಂತ್ರಣ ಇಲ್ಲದೆ ಪಾಳಿಯಲ್ಲಿ ಉತ್ಪತ್ತಿಯಾಗ್ತಾನೇ ಇರ್ತಾವೆ. ಪೂರ್ತಿ ಗೊಂದಲಮಯ ವಾತಾವರಣ. ಹಾಗಾದ್ರೆ ಇಂಥ ಒಂದು ಕಾರ್ಖಾನೆ ಒಳಗಿದ್ದಾಗ ಏನಾಗುತ್ತೆ? ಸಹಜವಾಗಿಯೇ ಆತಂಕ ಶುರುವಾಗುತ್ತೆ, ಭಯ ಕಾಡುತ್ತೆ, ಮುಂದೆ ಏನ್ಮಾಡಬೇಕು ಅಂತ ತಿಳಿಯದೆ ಒಂದು ಅಜ್ಞಾನ, ಒಂದು ಅಸಹಾಯಕತೆ ಆವರಿಸ್ಕೊಳ್ಳುತ್ತೆ. ಮನಸ್ಸಿನ ಈ ಗದ್ದಲದಲ್ಲಿ ಕಳೆದೋದ ಹಾಗೆ ಆಗೋದು ತುಂಬಾ ಸಹಜ. ಆದ್ರೆ ಇಲ್ಲೊಂದು ಬೇರೆ ಸಾಧ್ಯತೆಯೂ ಇದೆ ಅಲ್ವಾ? ಆ ಕಾರ್ಖಾನೆಯ ಯಂತ್ರಗಳಿಗೆ ಸಿಕ್ಕಿಬಿದ್ದು ನರಳುವ ಬದಲು ಇಡೀ ಕಾರ್ಖಾನೆಯನ್ನೇ ಅರ್ಥ ಮಾಡಿಕೊಂಡು ಅದನ್ನ ನಿಯಂತ್ರಿಸುವ ಒಬ್ಬ ನುರಿತ ಎಂಜಿನಿಯರ್ ಆಗುವ ಆಯ್ಕೆಯೂ ನಮ್ಮ ಮುಂದಿದೆ. ಯಂತ್ರಗಳಿಗೆ ಗುಲಾಮರಾಗುವ ಬದಲು ಅವುಗಳನ್ನ ಹೆಮ್ಮೆಯಿಂದ ಆಳುವ ವ್ಯಕ್ತಿಯಾಗಬಹುದು. ಹಾಗಾದ್ರೆ ಆ ನುರಿತ ಇಂಜಿನಿಯರ್ ಯಾರು? ಆ ನಿಯಂತ್ರಿಸುವ ಶಕ್ತಿ ಯಾವುದು? ಹೌದು, ಈ ಪ್ರಶ್ನೆಯೇ ನಮ್ಮನ್ನ ಮುಂದಿನ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ. ಅದೇ ನಾನು ಯಾರು ಅನ್ನೋ ಅನ್ವೇಷಣೆ. ನಮ್ಮ ನಿಜವಾದ ಸ್ವರೂಪ ಏನು ಅನ್ನೋದನ್ನ ಹುಡುಕುವ ಪಯಣ ಇದು. ನಿಜ, ಇದೇ ಆತ್ಮಶೋಧನೆಯ ಹೃದಯ. ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು, ನಮ್ಮ ಆಸೆಗಳು ಇವೆಲ್ಲವನ್ನೂ ಒಂದೊಂದಾಗಿ ಪಕ್ಕಕ್ಕೆ ಸರಿಸಿದ್ರೆ ಆಚೆಗೆ ಉಳಿಯೋದು ಏನು? ನಿಜಕ್ಕೂ ಏನು ಉಳಿಯುತ್ತೆ? ಈ ಪ್ರಶ್ನೆಯೇ ನಮ್ಮನ್ನ ಒಂದು ಆಳವಾದ ಸತ್ಯದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಈ ಅನ್ವೇಷಣೆಯ ದಾರಿ ಹೇಗಿದೆ ಅಂದ್ರೆ ಈರುಳ್ಳಿಯ ಪದರಗಳನ್ನ ಒಂದೊಂದಾಗಿ ಬಿಡಿಸದ ಹಾಗೆ. ಮೊದಲು ನಮ್ಮನ್ನ ನಮ್ಮ ಬುದ್ಧಿಶಕ್ತಿಯಿಂದ ಬೇರ್ಪಡಿಸಿ ನೋಡ್ಬೇಕು. ನಾನು ಅಂದ್ರೆ ನನ್ನ ಬುದ್ಧಿಯಲ್ಲ. ಆಮೇಲೆ ನಮ್ಮ ಅಭ್ಯಾಸಗಳು, ನಮ್ಮ ಸ್ವಭಾವದಿಂದ ನಮ್ಮನ್ನ ಬೇರ್ಪಡಿಸಬೇಕು. ಕೊನೆಗೆ ನಮ್ಮ ಆಸೆಗಳಿಂದಲೂ ಕೂಡ.
ಹೀಗೆ ಈ ಎಲ್ಲ ಪದರಗಳನ್ನ ದಾಟಿ ಹೋದಾಗ ಕೊನೆಗೆ ಉಳಿಯುವುದೇ ಆ ಶುದ್ಧ ನಿಜವಾದ ನಾನು. ಸರಿ, ಈ ಪಯಣದಲ್ಲಿ ಮುಂದೆ ಸಾಗೋಕೆ ನಮ್ಗೆ ಕೆಲವು ಸಾಧನಗಳು ಬೇಕು ಅಲ್ವಾ? ಇಲ್ಲಿ ನಾವು ಕೆಲವು ಬಹಳ ಶಕ್ತಿಯುತವಾದ ದೃಢೀಕರಣಗಳನ್ನ, ಅಂದ್ರೆ ಬೀಜಮಂತ್ರಗಳನ್ನ ಬಳಸ್ತೇವೆ. ಇವು ಏನ್ ಮಾಡುತ್ತವೆ ಅಂದ್ರೆ ನಮ್ಮನ್ನ ಮನಸ್ಸಿನ ಸೇವಕನ ಸ್ಥಾನದಿಂದ ಅದರ ಒಡೆಯನ ಸ್ಥಾನಕ್ಕೆ ಏರಿಸೋಕೆ ಸಹಾಯ ಮಾಡ್ತವೆ. ಇದೇ ನೋಡಿ ಮೊದಲ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ದೃಢೀಕರಣ: ನಾನು ಮನಸ್ಸಿನ ಸೇವಕನಲ್ಲ, ಅದರ ಆಡಳಿತಗಾರ. ಇದನ್ನ ಪದೇ ಪದೇ ನಮ್ಮೊಳಗೆ ಹೇಳ್ಕೊಳ್ಳೋದ್ರಿಂದ ಮನಸ್ಸಿನ ಜೊತೆಗಿನ ನಮ್ಮ ಸಂಬಂಧವೇ ಬದಲಾಗೋಕೆ ಶುರುವಾಗುತ್ತೆ. ನಾವು ಅದರ ಕೈಗೊಂಬೆಯಲ್ಲ, ನಾವು ಅದರ ಯಜಮಾನರು ಅನ್ನೋ ಭಾವನೆ ದೃಢವಾಗುತ್ತೆ. ಎರಡನೇ ಮಂತ್ರ ನಮ್ಮ ಈ ಹೊಸ ಗುರುತನ್ನ ಇನ್ನಷ್ಟು ಬಲಪಡಿಸುತ್ತೆ. ನಾನು ಶಕ್ತಿ, ಮನಸ್ಸು ಕೇವಲ ನನ್ನ ಸಾಧನ. ಯೋಚಿಸ್ ನೋಡಿ, ನಾನು ಅನ್ನೋದು ಮೂಲತಃ ಒಂದು ಶಕ್ತಿ. ಮನಸ್ಸು ಆ ಶಕ್ತಿಯನ್ನ ಬಳಸೋಕೆ ಇರೋ ಒಂದು ಉಪಕರಣ ಅಷ್ಟೇ. ಈ ಅರಿವು ಮೂಡಿದ ತಕ್ಷಣ ಒಂದು ಅಪಾರವಾದ ಆತ್ಮವಿಶ್ವಾಸ ನಮ್ಮಲ್ಲಿ ತುಂಬಿಕೊಳ್ಳುತ್ತೆ. ಮತ್ತು ಕೊನೆಯದಾಗಿ ನಮ್ಮ ನಿಜ ಸ್ವರೂಪದ ಪರಮ ಸತ್ಯವನ್ನೇ ಹೇಳುವ ಮಂತ್ರ: ನಾನು ಅಜರ, ಅಮರ, ಬದಲಾಗದ ಮತ್ತು ಒಂದೇ ಸತ್ವದವನು. ನೋಡಿ, ನಮ್ಮ ದೇಹ, ನಮ್ಮ ಮನಸ್ಸು ಇವೆಲ್ಲ ದಿನದಿನ ಬದಲಾಗ್ತಾನೆ ಇರ್ತವೆ. ಆದರೆ ಆಳದಲ್ಲಿರುವ ಆ ನಾನು ಇದೆಯಲ್ಲ, ಆ ಆತ್ಮ, ಅದು ಎಂದಿಗೂ ಬದಲಾಗದು, ಅದು ಶಾಶ್ವತ. ಇಲ್ಲಿಯವರೆಗೆ ನಮ್ಮ ಗಮನ ನಮ್ಮ ವೈಯಕ್ತಿಕ ನಾನು ಅನ್ನೋದರ ಮೇಲೆ ಇತ್ತು. ಸರಿ, ಈಗ ನಮ್ಮ ದೃಷ್ಟಿಕೋನವನ್ನ ಇನ್ನಷ್ಟು ದೊಡ್ಡದು ಮಾಡೋಣ. ಈ ವೈಯಕ್ತಿಕ ನಾನು ಈ ಇಡೀ ವಿಶಾಲ ವಿಶ್ವದ ಜೊತೆಗೆ ಹೇಗೆ ಬೆಸೆದುಕೊಂಡಿದೆ ಅಂತ ತಿಳಿಯೋ ಸಮಯ ಈಗ. ಇಲ್ಲೊಂದು ತುಂಬಾ ಇಂಟ್ರೆಸ್ಟಿಂಗ್ ಹೋಲಿಕೆ ಇದೆ. ನಮ್ಮ ದೇಹದಲ್ಲಿ ಏನಾಗತ್ತೆ? ಹಳೆಯ ಜೀವಕೋಶಗಳು ಸಾಯ್ತಾ ಇರ್ತವೆ, ಹೊಸವು ಹುಡ್ತಲೇ ಇರ್ತವೆ ಅಲ್ವಾ? ಹೇಳ್ತಾರೆ, ಕೆಲವೇ ವರ್ಷಗಳಲ್ಲಿ ನಮ್ಮ ಇಡೀ ದೇಹವೇ ಹೊಸದಾಗಿರುತ್ತೆ ಅಂತ. ತಮಾಷೆ ಅಂದ್ರೆ ನಮ್ಮ ಮನಸ್ಸಿನಲ್ಲೂ ಅದೇ ರೀತಿಯಾಗುತ್ತೆ. ಹಳೆಯ ಯೋಚನೆಗಳು ಹೋಗ್ತಾ ಇರ್ತವೆ, ಹೊಸವು ಬರ್ತಾನೆ ಇರ್ತವೆ. ಎಲ್ಲವೂ ಒಂದು ನಿರಂತರ ಪ್ರವಾಹದ ಹಾಗೆ. ಇದಕ್ಕೊಂದು ಅದ್ಭುತವಾದ ಉಪಮೆ ಇದೆ. ಒಂದು ನದಿಯ ತಳದಲ್ಲಿರುವ ಆಮೆಯನ್ನ ಕಲ್ಪಿಸಿಕೊಳ್ಳಿ. ಅದರ ಸುತ್ತಲೂ ನೀರು ಸದಾ ಹರಿಯುತ್ತಲೇ ಇರುತ್ತೆ. ಆದರೆ ಆ ಪ್ರವಾಹದ ಅಗಾಧತೆ, ಅದರ ಶಕ್ತಿ ಅದಕ್ಕೆ ಪೂರ್ತಿಯಾಗಿ ಅರಿವಿಗೆ ಬರೋದಿಲ್ಲ. ಬಹುಶಃ ನಮ್ಮ ಕಥೆಯೂ ಹಾಗೇನೆ. ಜೀವನ ಮತ್ತು ಯೋಚನೆಗಳ ಈ ಮಹಾಪ್ರವಾಹದ ಮಧ್ಯದಲ್ಲೇ ನಾವಿದ್ರೂ ಅದರ ಪೂರ್ಣ ಅರಿವು ನಮ್ಗಿರೋದಿಲ್ಲ. ಈ ಸಾರ್ವತ್ರಿಕ ಪ್ರವಾಹದ ಅರಿವಾದಾಗ ಒಂದು ದೊಡ್ಡ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಹೀಗೆ ನಿರಂತರವಾಗಿ ಬದಲಾಗೋ ಈ ಜಗತ್ನಲ್ಲಿ ನನ್ನದು ಅಂತ ಹೇಳ್ಕೊಳ್ಳೋಕೆ ನಿಜವಾಗಿ ಏನುಳಿದಿದೆ? ಉತ್ತರ ತುಂಬಾ ಸರಳ, ಆದರೆ ಅಷ್ಟೇ ಆಳವಾದದ್ದು. ಒಂದು, ಇಡೀ ನದಿಯೇ, ಇಡೀ ಪ್ರವಾಹವೇ ನನ್ನದು. ಇಲ್ಲಾಂದ್ರೆ ನಿರ್ದಿಷ್ಟವಾಗಿ ನನ್ನದು ಅಂತ ಹೇಳೋಕೆ ಇಲ್ಲಿ ಏನೂ ಇಲ್ಲ. ಸರಿ, ಈಗ ನಾವು ನಮ್ಮ ಪಯಣದ ಕ್ಲೈಮ್ಯಾಕ್ಸ್ಗೆ, ಅಂತಿಮ ಘಟ್ಟಕ್ಕೆ ಬಂದಿದ್ದೇವೆ.
ವೈಯಕ್ತಿಕ ನಾನು ಅನ್ನೋದು ಈ ವಿಶ್ವಪ್ರಜ್ಞೆ ಜೊತೆ ಒಂದಾಗುವ ಆ ಪರಾಕಾಷ್ಠೆ. ಇದನ್ನ ಸೋಹಂ ಅನ್ನೋ ಒಂದು ಅದ್ಭುತ ಪರಿಕಲ್ಪನೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಸಂಸ್ಕೃತದಲ್ಲಿ ಸೋಹಂ ಅಂದ್ರೆ ನಾನು ಅದು ಆಗಿದ್ದೇನೆ. ಇಲ್ಲಿ ನಾನು ಅಂದ್ರೆ ವೈಯಕ್ತಿಕ ಆತ್ಮ, ಅದು ಅಂದ್ರೆ ಆ ಪರಮಸತ್ಯ, ಆ ವಿಶ್ವಪ್ರಜ್ಞೆ. ಅಂದ್ರೆ ವೈಯಕ್ತಿಕ ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ, ಎರಡೂ ಒಂದೇ ಅನ್ನೋ ಅರಿವು. ಇದೇ ನೋಡಿ ಈ ತಾತ್ವಿಕ ಹಾದಿಯ ಅಂತಿಮ ಸಾಕ್ಷಾತ್ಕಾರ. ಈ ಒಂದೇ ಸತ್ಯ ಹಲವು ರೀತಿ ಕಾಣೋದು ಹೇಗೆ? ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಸುಲಭವಾದ ಉದಾಹರಣೆಗಳಿವೆ. ನೋಡಿ, ಆಕಾಶ ಒಂದೇ, ಆದ್ರೆ ನೆಲದ ಮೇಲಿಟ್ಟಿರೋ ಸಾವಿರಾರು ಮಡಿಕೆಗಳಲ್ಲಿರೋ ನೀರಿನಲ್ಲಿ ಬೇರೆ ಬೇರೆಯಾಗಿ ಕಾಣಿಸುತ್ತೆ. ಸೂರ್ಯ ಒಬ್ನೇ, ಆದ್ರೆ ಅವನು ಕೆರೆಯ ನೀರಿನಲ್ಲೂ ಹಳ್ಳದ ನೀರಿನಲ್ಲೂ ಒಂದು ಸಣ್ಣ ಗುಂಡಿಯ ನೀರಿನಲ್ಲೂ ಪ್ರತಿಫಲಿಸ್ತಾನೆ. ಅದೇ ರೀತಿ ಆತ್ಮ ಒಂದೇ, ಆದ್ರೆ ಅದು ಪ್ರತಿಯೊಂದು ಜೀವಿಯಲ್ಲಿಯೂ ನೆಲೆಸಿದೆ. ಭಗವದ್ಗೀತೆಯಲ್ಲಿ ಈ ಏಕತೆಯ ದೃಷ್ಟಿಯನ್ನ ಬಹಳ ಸುಂದರವಾಗಿ ಹೇಳಲಾಗಿದೆ. ಜ್ಞಾನವನ್ನು ಪಡೆದ ಯೋಗಿ ಎಲ್ಲಾ ಜೀವಿಗಳಲ್ಲಿ ತನ್ನನ್ನೇ ಕಾಣುತ್ತಾನೆ ಮತ್ತು ತನ್ನಲ್ಲಿ ಎಲ್ಲಾ ಜೀವಿಗಳನ್ನೂ ಕಾಣುತ್ತಾನೆ. ಅವನಿಗೆ ಎಲ್ಲೆಡೆ ಕಾಣೋದು ಒಂದೇ ಸಮಾನತೆ. ಆದರೆ ಇಲ್ಲೊಂದು ಬಹಳ ಮುಖ್ಯವಾದ ವಿಷಯ ಇದೆ. ಈ ಎಲ್ಲಾ ಜ್ಞಾನ ಕೇವಲ ಪುಸ್ತಕದ ಮಾತಾಗಿ, ಬೌದ್ಧಿಕ ಚರ್ಚೆಯಾಗಿ ಉಳಿದರೆ ಸಾಲದು. ಇದರ ಅಸಲಿ ಪರೀಕ್ಷೆ ಇರೋದು ನಮ್ಮ ದೈನಂದಿನ ಜೀವನದಲ್ಲಿ, ನಮ್ಮ ನಡವಳಿಕೆಯಲ್ಲಿ. ಈ ಸಿದ್ಧಾಂತವನ್ನ ಆಚರಣೆಗೆ ತರುವುದೇ ನಿಜವಾದ ದೊಡ್ಡ ಚಾಲೆಂಜ್. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ನಿಜವಾದ ಜ್ಞಾನ ಅಂದ್ರೆ ಯಾವುದು? ಸಾವಿರಾರು ಗ್ರಂಥಗಳನ್ನ ಓದಿ ಅವುಗಳನ್ನ ಬೈಪಾಠ ಹೇಳೋದಾ? ಅಥವಾ ತನ್ನ ಜೀವನದಲ್ಲಿ ಪ್ರೀತಿ, ದಯೆ, ಸಹಾನುಭೂತಿಯನ್ನ ಅಳವಡಿಸಿಕೊಂಡು ಎಲ್ಲ ಜೀವಿಗಳನ್ನೂ ತನ್ನ ಹಾಗೇ ಭಾವಿಸಿ ಬದುಕೋದಾ? ಯೋಚನೆ ಮಾಡಿ. ನಿಜವಾದ ಜ್ಞಾನಿಯ.